ಸಾಮಾನ್ಯವಾಗಿ ನಟಿಯರು ಫೋಟೋಶೂಟ್ ಮಾಡಿಸುವುದು ಸಿನಿಮಾಗಳ ಅವಕಾಶಕ್ಕಾಗಿ ಅಥವಾ ಹೊಸ ಲುಕ್ಕನ್ನು ಯತ್ನ ಮಾಡಲು. ಆದರೆ ನಟಿ ಸುಮಲತಾ ಅಂಬರೀಶ್ ಅವರು ತಮ್ಮ ಚುನಾವಣೆ ಪ್ರಚಾರಕ್ಕಾಗಿ ಇದೀಗ ಫೋಟೋಶೂಟ್ ಅನ್ನ ಮಾಡಿಸಿದ್ದಾರೆ. ರಾಜಕೀಯ ಎಂಬ ಕೋಟೆಯ ಬಾಗಿಲಲ್ಲಿ ಸುಮಲತಾ ಅವರು ನಿಂತಿದ್ದಾರೆ. ಮಂಡ್ಯ ಕ್ಷೇತ್ರದಿಂದ congress ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿರುವ ಸುಮಲತಾ ಹೊಸ ಫೋಟೋಶೂಟ್ ಮಾಡಿಸಿದ್ದಾರೆ. ಚುನಾವಣೆಯ ಪ್ರಚಾರಗಳಿಗೆ ಸಹಾಯ ಆಗಬೇಕು ಎಂಬ ಕಾರಣಕ್ಕೆ ಈ ಫೋಟೋಶೂಟ್ನಲ್ಲಿ ಭಾಗವಹಿಸಿದ್ದಾರೆ. ಸೀರೆ ಉಟ್ಟು ನಗುಮೊಗದಲ್ಲಿ ಫೋಟೋಗೆ ಫೋಸ್ ಅನ್ನ ಸುಮಲತಾ ಅಂಬರೀಶ್ ಅವರು ನೀಡಿದ್ದಾರೆ. ಪತಿ ಅಂಬರೀಶ್ ನಂತರ ಸುಮಲತಾ ತಮ್ಮ ರಾಜಕೀಯ ಜೀವನವನ್ನ ಶುರು ಮಾಡುವ ನಿರ್ಧಾರವನ್ನ ಮಾಡಿದ್ದಾರೆ. ಅಂಬಿಯ ಪ್ರೀತಿಯ ಊರಾಗಿದ್ದ ಮಂಡ್ಯದಲ್ಲಿಯೇ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಎನ್ನುವುದು ಅವರ ಆಸೆಯಾಗಿದೆ. congress ಪಕ್ಷದಿಂದ ಚುನಾವಣಾ ಕಣಕ್ಕೆ ಹೋಗುವ ಬಯಕೆ ಸುಮಲತಾ ಅವರದ್ದಾಗಿದೆ. ಆದರೆ ಅವರು ಯಾವ ಪಕ್ಷದಿಂದ ಸ್ಪರ್ಧೆ ಮಾಡುತ್ತಾರೆ ಎನ್ನುವುದು ಇನ್ನೂ ಕೂಡ ಖಚಿತ ಆಗಿಲ್ಲ. ಒಟ್ಟಾರೆ ಸುಮಲತಾ ಅವರ ಈ ಫೋಟೋಶೂಟ್ನಲ್ಲಿ ಯಾವ ಪಕ್ಷದ ಚಿಹ್ನೆಯೂ ಕಾಣದೇ ಇರುವುದು ಮುಂದಿನ ದಿನಗಳಲ್ಲಿ ಈ ಫೋಟೋದಲ್ಲಿ ಯಾವ ಪಕ್ಷದ ಚಿಹ್ನೆ ಕಾಣಲಿದೆ ಎಂಬುದು ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ.